ಸ್ವಾಗತ ಬಯಸ್ತಾ, ಇವತ್ತಿನ ದಿನ ಇಲ್ಲಿ ಏನು ಮಾಧ್ಯಮದವ್ರನ್ನ ನಾವು ಕರೆದಿದ್ದೇವೆ ಅಂದರೆ, ವಿಚಾರ ನಮ್ಮ ಒಂದು KPCCಯಿಂದ ಆದೇಶ ಬಂತು, ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡಬೇಕು ಅಂತೇಳಿ. ಅದಕ್ಕೋಸ್ಕರ ನಾವು ಎಲ್ಲ ಮುಖಂಡರು ಸೇರಿಕೊಂಡು ಈ ಒಂದು ಸಭೆಗೆ ಕರ್ನಾಟಕ ರಾಜ್ಯದ ಡಾಕ್ಟರ್ ಶೆಲ್ ಉಪಾಧ್ಯಕ್ಷರಾದಂಥ ಡಾಕ್ಟರ್ ರಮೇಶ್ ಅವರೇ ಮತ್ತು ಕಾಂಗ್ರೆಸ್ನ ಹಿರಿಯ ಧುರೀಣರು ಆದಂಥ, ಕಾರ್ಯಕ್ರಮಗಳಲ್ಲಿ ಹೆಚ್ಚಾಗಿ ಪಾಲ್ಗೊಳ್ಳತಕ್ಕಂಥ ವೆಂಕಟೇಶ್ ಗೌಡ್ರೆ, ತಾಲೂಕಿನ SC ST ಅಧ್ಯಕ್ಷರು, ರಾಜ್ಯದಲ್ಲಿ ಜನರಲ್ ಸೆಕ್ರೆಟರಿ ಆಗಿರ್ತಕ್ಕಂಥ ವೆಂಕಟೇಶ್ ಅವರೇ, ಮಾಜಿ ಯುವ ಕಾಂಗ್ರೆಸ್ ಅಧ್ಯಕ್ಷರು, ಕಾಂಗ್ರೆಸ್ನ ಸಕ್ರಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳತಕ್ಕಂಥ ಮುನ್ಸಾಮ್ ಗೌಡ್ರೆ ಮತ್ತು ಸೇವಾದಳ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಆದಂಥ ಕಗ್ಗನಹಳ್ಳಿ ಶ್ರೀನಿವಾಸ್ ಅವರು ಮತ್ತು ಕುರುಬರ ಸಂಘದ ಮಾಜಿ ಅಧ್ಯಕ್ಷರಾದಂಥ ಶಿವಣ್ಣವರು ಮತ್ತು ಮಹಿಳಾ ಸಂಘದ ಜಿಲ್ಲೆಯ ಅಧ್ಯಕ್ಷರಾದಂಥ ನಮ್ಮ ಸಹೋದರಿ ಅಂತ ಅರುಣ್ ಕುಮಾರ್ ಇವರು ಮತ್ತು ನಮ್ಮ ಸಹೋದರಂತ ಬೈರಕೂರು ಕಡೆ ಸೋಮು, ಯುವ ಕಾಂಗ್ರೆಸ್ನ ಅಲ್ಲಿ ಸಕ್ರಿಯವಾಗಿ ಕೆಲಸ ಮಾಡತಕ್ಕಂಥ ನಾಗಭೂಷಣಪ್ಪನವರು ಮತ್ತು ಕದಿರಿಪುರ ಮಣಿ ಜನರಲ್ ಸೆಕ್ರೆಟರಿ,
ಕದ್ರಿಪುರ ಮಣಿ. ಯೂತ್ ಕಾಂಗ್ರೆಸ್.
ಯೂತ್ ಕಾಂಗ್ರೆಸ್ ಚೇತನ್ ಅವರು, ಇವರೆಲ್ಲರೂ ಕೂಡ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸೇರಿದ್ದೀವಿ. ಏನು ವಿಚಾರ ಅಂದ್ರೆ, ನಮ್ಮ ರಂಗನಾಥ್ ತೋಚಿನ ಹೊಸ ಸೇವಾದಳ ರಂಗನಾಥನು ಬರ್ತಾ ಇದ್ದಾರೆ ಮತ್ತು ಇನ್ನೂ ಬರಬೇಕಾಗಿತ್ತು. ಇದು ಅರ್ಜೆಂಟ್ ಆಗಿ 10 ನಿಮಿಷದಲ್ಲಿ ಕಾರ್ಯಕ್ರಮ ರೂಪಿಸಿರೋದು. ಇವಾಗ ನಾವು ಕರೆದಿರೋದು ಇಷ್ಟೇ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಎರಡನೇ ಸಲ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಆಗೋದೇನು ಅಷ್ಟೇನು ಸುಲಭವಲ್ಲ. ಜನ ತೀರ್ಮಾನ ಕೊಟ್ಟು ಆಶೀರ್ವಾದ ಮಾಡಿ ಒಬ್ಬ ಮುಖ್ಯಮಂತ್ರಿ ಒಳ್ಳೆ ಆಡಳಿತ ಕೊಟ್ಟಿದ್ದೀಯ ಅಂತೇಳಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ ರಾಜ್ಯದ ಮುಖ್ಯಮಂತ್ರಿ ಆಗಿದೆ ಅಂತ ಸಿದ್ದರಾಮಯ್ಯನವ್ರನ್ನ ಇವತ್ತು ರಾಜ್ಯಪಾಲರು ಒಂದು ನೀಚವಾದ ಕೆಲಸ ಮಾಡಿದ್ದಾರೆ ಅಂದ್ರೆ ಇದು ಶೋಚನೀಯವಾದ ಸಂಗತಿ. ನಾವು ಖಂಡಿಸ್ತಾ ಇದ್ದೀವಿ. ಇದು ಮಾಡಬಾರ್ದಿತ್ತು. ರಾಜ್ಯಾಂಗಕ್ಕೆ, ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಹನೀಯರು ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಅದಕ್ಕೆ ಅಪಮಾನ ಮಾಡಿದ್ದಾರೆ ಇವತ್ತು ರಾಜ್ಯಪಾಲರು. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ, ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾಳೆ ನಾವು ಕೋಲಾರದಲ್ಲಿ ಎಲ್ಲ ನಮ್ಮ ತಾಲೂಕು ಬ್ಲಾಕ್ ಅಧ್ಯಕ್ಷಗಳು, DCC ಸದಸ್ಯರು, DCC ಪದಾಧಿಕಾರಿಗಳು, ಎಲ್ಲ ಸಂಘ ಸಂಸ್ಥೆಗಳವರು ಮತ್ತು ಕೆಪಿಸಿಸಿ ಸದಸ್ಯರಾದ ನಮ್ಮ ಮುತ್ತೂರು ನಾನು ಬರ್ತಾರೆ, ಚೌಡೇಗೌಡರು, ಎಲ್ಲರೂ ತಾಲೂಕಿನಾದ್ಯಂತ ಎಲ್ಲಾ ಕಾರ್ಯಕರ್ತರು ಕೂಡ ಸೇರಿ ಇದಕ್ಕೆ ನಾಳೆ 11 ಗಂಟೆಗೆ ಕಾಂಗ್ರೆಸ್ ಆಫೀಸ್ ಹತ್ರ ಸಭೆ ಸೇರಿ ಅಲ್ಲಿಂದ ನಾವು ಜಿಲ್ಲಾಧಿಕಾರಿ ಆಫೀಸ್ವರೆಗೂ ನಾವು ಪ್ರತಿಭಟನೆ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿಕೊಂಡು ಕೆಪಿಸಿಸಿ ಅವರ ಆದೇಶನೂ ಬಂತು. ಇದಕ್ಕೋಸ್ಕರ ನಾವು ಇವತ್ತು ಸೇರಿದ್ದೀವಿ. ಇದು ಹಿಂದೆಂದೂ ಕಾಣದಂತ ಎಂತ ಎಂಥವರ ನೆಹರು ಪ್ರಧಾನಮಂತ್ರಿ ಆದ್ರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ ಆದ್ರು, ರಾಜೀವ್ ಗಾಂಧಿ ಆದ್ರು, ನರಸಿಂಹರಾವ್ ಆದ್ರು, ಎಂತ ಎಂಥವರು ವಿಶ್ವನಾಥ್ ಪ್ರತಾಪ್ ಸಿಂಗ್ ಆದ್ರು, ಎಲ್ಲರೂ ಆದ್ರು. ಇಂಥ ನೀಚವಾದ ಕೆಲಸ ಯಾರ ಆಡಳಿತದಲ್ಲಿ ಆಗಿಲ್ಲ. ಇವತ್ತು ಈ ಒಂದು ತುಚ್ಛವಾದ ಬಿಜೆಪಿ ಸರ್ಕಾರ ಇಷ್ಟು ಹೀನಾಯವಾಗಿ ಹಿಡಿದಿದೆ ಒಂದು ರಾಜ್ಯ.